ಬೆಂಗಳೂರಲ್ಲಿ ಒಂದು ಬಸ್ ಕಾಯ್ತಿದ್ದಂತ ಮಹಿಳೆ ಮೇಲೆ ರೇಪ್ ಆಗಿದೆ ಸರ್. ರಾಜ್ಯದಲ್ಲಿ ಲಾ ಅಂಡ್ ಆರ್ಡರ್ ಸರಿ ಇಲ್ಲ ಅಂತಕ್ಕಂಥ ಒಂದು ಟೀಕೆಗಳು.
ಬಿಜೆಪಿ ಅವ್ರ ಕಾಲದಲ್ಲಿ ಯಾವುದೂ ರೇಪೇ ಆಗಿರಲಿಲ್ಲ.
ಹೊಟ್ಟೆಗೆ ಅನ್ನ ತಿಂತೀಯ, ಸಗಣಿ ತಿಂತೀಯ, ಮಾತಾಡಕ್ಕಾರ.
ಭಾರತೀಯ ಜನತಾ ಪಕ್ಷದ ಸಂದರ್ಭದಲ್ಲಿ 40% ಅನ್ನ ಲೂಟಿ ಹೊಡೆದರು.
ಹಾ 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 ಹಾ.
ನಮ್ಮ ಟೈಮಲ್ಲಿ ಹೊಡೆದಿರಬಾರ್ದ? 50 ಆಗಿರ್ಬೋದು, 36 ಆಗಿರ್ಬೋದು,
ಒಟ್ಟಿನಲ್ಲಿ ಆಗ್ತಾ ಇದೆ.
ಭಾರತೀಯ ಜನತಾ ಪಕ್ಷದ ಸಂದರ್ಭದಲ್ಲಿ ದರೋಡೆ ನಡೆಯಿತು. ಅವ್ರ ಟೈಮಲ್ಲಿ ನಡೆದಿಲ್ವಾ? ನಮ್ಮ ಟೈಮಲ್ಲಿ ನಡೀತಿದೆ.
ಅಲ್ಲ, ಯಾವುದನ್ನು ಕಂಪೇರ್ ಮಾಡ್ಕೊಳ್ತಾರೆ?
ಎಲ್ಲದಕ್ಕೂ ಕಂಪ್ಯಾರಿಸನ್. ಬಾ, ಅವರೇನು ಅವ್ರ ಟೈಮಲ್ಲಿ ಸರ್ ತೆರಿಗೆ ಜಾಸ್ತಿ, ಅವ್ರ ಟೈಮಲ್ಲಿ ತೆರಿಗೆ ಜಾಸ್ತಿ ಆಗಿಲ್ವಾ? ಮಣ್ಣು ತಿನ್ನಕ್ಕಿದ್ದೀರಾ ಎಲ್ಲರೂ ಒಬ್ಬರ ಮೇಲೆ ಒಬ್ರು ಹೇಳ್ಕೊಂಡು ಓಡಾಡ್ದೆ. ನೀವು ಯಾಕಿದ್ದೀರಾ, ಅವ್ರು ಯಾಕಿದ್ದೀರಿ, ನೀವು ಯಾಕಿದ್ದೀರಿ?
ಏನು ಉತ್ತರ ಕೊಡ್ತೀಯ ಇದಕ್ಕೆ? ಹೇಳು ಒಂಚೂರು.
ಎಲ್ಲ ಅದೇ ಜಾತಿ, ಅದೇ ಜಾತಿ,
ಅದನ್ನು ಅದನ್ನು ವಿರೋಧ ಮಾಡ್ಕೊಂಡು
ಯಾವ ವ್ಯತ್ಯಾಸನೂ ಇಲ್ಲ.
ಇಲ್ಲ, ಚಾನ್ಸೇ ಇಲ್ಲ, ನೋ ವೇ.
ಮುಖ್ಯಮಂತ್ರಿಗಳು ಇತ್ತೀಚೆಗೆ ನಾನು ಗಮನಿಸ್ತಿದ್ದೀನಿ, ಕಳೆದ 20 ದಿನದಿಂದ ನಾನು ನನ್ನದೇ ಆದಂಥ ವೈಯಕ್ತಿಕ ಆರೋಗ್ಯ ಕಾರಣಕ್ಕೆ ನ್ಯೂಸಿಂದ ದೂರ ಇದ್ದರೂ ನ್ಯೂಸನ್ನು ಗಮನಿಸ್ತಿದ್ದೆ.
ಆಮೇಲೆ
ಯಾರ್ಯಾರಿಗೋ ಯಾರ್ಯಾರೋ ಹೇಳಿದಾರಂತೆ. ನನಗೆ ಡಾಕ್ಟ್ರ್ ಹೇಳಿದರು ಗಪ್ಚುಪ್ ಅಂತಿದ್ರು, ಹಾಗಾಗಿ ಗಪ್ಚುಪ್ಪಾಗಿದ್ದೆ. ಈ ಭಯ ಏನಾದ್ರು ಹೆಚ್ಚು ಕಡಿಮೆ ಆಗ್ಬಿಟ್ಟು ನಾಳೆ ಹೋಗ್ಬಿಟ್ರೆ ರಾಮಕೃಷ್ಣ ಅಂತ ಟಿಕೆಟ್ ಯಾವನಿಗೆ ಬೇಕು? ಆದರೆ ಗಮನಿಸ್ತಿದ್ದೆ ಇತ್ತೀಚೆಗೆ ಅವ್ರದ್ದೊಂದು ಸ್ಟ್ಯಾಂಡರ್ಡ್ ಸ್ಟೇಟ್ಮೆಂಟ್ ಯಾವ್ದು, ಅದಾಗಬಾರ್ದಾಗಿತ್ತು, ಅದಕ್ಕೆ ಕಾನೂನಿನ ಕ್ರಮ ತಗೋತೀವಿ.
ಅವ್ರು ಯಾವ ಟೈಮಲ್ಲಿ ಏನು ಮಾತಾಡ್ತಾರೋ ಅವ್ರಿಗೆ ಜ್ಞಾನನೇ ಇಲ್ಲ ಅವ್ರಿಗೆ.
ಮಾನ ಮರ್ಯಾದೆ ನಾಚಿಕೆ ಅನ್ನೋದು ನಿಮ್ಗಳಿಗೆ ಬೇಕಾ, ಇರಬೇಕಾ ಬೇಡವಾ? ಸಿ, ಈ ಪ್ರಕರಣ ಅದ್ಯಾವುದೋ ರಸ್ತೆನಲ್ಲಿ ಹೆಣ್ಮಗಳು ನಿಂತಿದ್ಲು, ಯಾವನೋ 4 ಜನ ಕೋತಿಗಳು ಬಂದರು, ಕರ್ಕೊಂಡೋಗಿ ಹಿಂಗೆ ಮಾಡಿಬಿಟ್ರು. ಇದನ್ನು ಸಿದ್ದರಾಮಯ್ಯ ಅಲ್ಲಿ ಕೋಲ್ ಹಿಡ್ಕೊಂಡು ಯಾಕೆ ನಿಂತಿರ್ಲಿಲ್ಲ ಅಂತ ನಾನು ಕೇಳಿದ್ರೆ ನನ್ನಂಥ ಮೂರ್ಖ ಇನ್ನೊಬ್ಬ ಇಲ್ಲಪ್ಪ.
ಕೇಳಕ್ಕಾಗಲ್ಲ
ನೀನು ಕೂಲ್ಡ್ ಆಗಿರು ನಂಜಪ್ಪ, ನೀನು ಕೂಲ್ಡ್ ಆಗಿರು,
ಒಪ್ಕೋತೀನಿ. ಆದರೆ ಅದನ್ನು ಡಿಫೆಂಡ್ ಮಾಡೋವಾಗ ಅಥವಾ ಆ ವರ್ಣನೆ, ಆ ಇಶ್ಯೂನ ಎತ್ಕೊಂಡು ಮಾತಾಡೋವಾಗ ಒಬ್ಬ ಮುಖ್ಯಮಂತ್ರಿ ಆಗಲೋ ಹೋಮ್ ಮಿನಿಸ್ಟರ್ ಆಗಲೋ ಕೇರ್ಫುಲ್ ಆಗಿರಬೇಕು.
ಓಕೆನಾ?
ಆ ಸೆನ್ಸಿಟಿವ್ನ ಅರ್ಥ
ಆ ಸೆನ್ಸಿಟಿವಿಟಿ ಇರಬೇಕು. ಆ ಕಾಮನ್ ಸೆನ್ಸ್ ಅನ್ನೋದು ಪ್ಲೇ ಆಗಬೇಕಲ್ಲಿ. ಅವ್ರ ಟೈಮಲ್ಲಿ ಆಗಲಿಲ್ವಾ ಅಂತಾರೆ. ಅವ್ರ ಟೈಮಲ್ಲಿ ಹೇಸಿಗೆ ತಿಂದ್ರಲ್ಲ, ಈಗ ನೀವೆಷ್ಟು ಹೇಸಿಗೆ ತಿಂತಾ ಇದ್ದೀರಿ?
ಅದ್ ನೀ ಯಾವನ್ ಕೇಳಕ್ಕೆ?
ಅವ್ರ ಟೈಮಲ್ಲಿ ತೆರಿಗೆ ಹಾಕಿದ್ರಲ್ಲ, ನೀವು ಯಾಕೆ ತೆರಿಗೆ ಹಾಕ್ತಾ ಇದ್ದೀರಿ ಬಡಾಯಿಗಳ ಮಣತಿನಕ್ಕ ಅಂತ ಜನ ಕೇಳಬಾರ್ದಾ?
ನಾನೇನು ಅಂತ ಹೆದರ್ಕೊಂಡೇ ಬಿಟ್ಟಿದ್ದೆ.